ನಾನು ನಿಮ್ಮವನು, ನಿಮ್ಮ ಮನೆ ಮಗನು.
ಗೈಸ್, ಹೊರಟ್ವಿ ಇವಾಗ ಸಕ್ಕರೆಬೈಲಿಂದ. ಸೊ ನಾನು ನಮ್ಮ ಪಾರ್ಟ್ನರ್ ಗಾಡಿ ಹತ್ತುತ್ತೀನಿ ಇವಾಗ. ಸೊ ಇಲ್ಲಿಂದ ಇವಾಗ ಪ್ಲಾನ್ ಚೇಂಜ್ ಆಗಿ ಶೃಂಗೇರಿ ಅಂತ ಪ್ಲಾನ್ ರೆಡಿ ಆಗಿದೆ. ಬಾಯ್ಸ್ ಬರ್ತಾ ಇದಾರೆ. ಸೊ ನಮ್ಮ ಗಾಡಿಗಳೆಲ್ಲ ಹೊರಟ್ವು. ಎಸ್, ಎಲ್ರು ಹೊರಟ್ರು. ಅವ್ರು ಹೋಗಿದ್ದಾರೆ ಅನ್ಸುತ್ತೆ ಆಲ್ರೆಡಿ. ಕವಲೆದುರ್ಗ ಹೋಗೋಣ ಅಂತ ಪ್ಲಾನ್ ಆಗಿತ್ತು. ಅದಾದ್ಮೇಲೆ ಪ್ಲಾನ್ ಚೇಂಜ್ ಮಾಡಿ ಸಂಕ್ರಾಂತಿ ಬೇರೆ ಇದೆ, ಶೃಂಗೇರಿ ಹೋಗ್ ಬಂದ್ಬಿಡೋಣ ಅಂತ ಹೇಳಿ ಸಡನ್ ಆಗಿ ಪ್ಲಾನ್ ಚೇಂಜ್ ಮಾಡಿ ಇವಾಗ ಶೃಂಗೇರಿ ಹೋಗ್ತಾ ಇದೀವಿ. ಹೋಗಿ ಊಟ ಮುಗಿಸ್ಕೊಂಡು ಇದೆಲ್ಲ ಪ್ಲಾನ್ ಇದೆ, ನೋಡೋಣ ಎಷ್ಟು ಕವರ್ ಮಾಡ್ತೀವಿ, ಏನಾಗುತ್ತೆ ಅಂತ. ತೀರ್ಥಹಳ್ಳಿ ರೂಟ್ ಅಲ್ಲಿ ಬೈಕ್ ಅಲ್ಲಿ ಹೋಗ್ಬೇಕಂದ್ರೆ ಸಖತ್ ಒಂಥರ ಥ್ರಿಲ್ಲಿಂಗ್ ಆಗಿರುತ್ತೆ. ಕರ್ವಿಂಗ್ಸು, ಆ ಸಿಂಗಲ್ ರೋಡು, ಗ್ರೀನರಿ, ಮರಗಳು, ಅಷ್ಟೇ ಡೇಂಜರ್ ಕೂಡ. ನಿಧಾನವಾಗಿ ಹೋಗ್ಬೇಕು, ಯಾಕಂದ್ರೆ ಇಲ್ಲಿ ದನಗಳೆಲ್ಲ ಅಡ್ಡಾಡೋದು ಜಾಸ್ತಿ ಅಲ್ಲ. ಯಾವ ಟೈಮಲ್ಲಿ ಏನ್ ಅಡ್ಡ ಬರ್ತದೆ ಹೇಳಕ್ಕಾಗಲ್ಲ. ಹುಡುಗ ಜಪ್ತವನೇ ಹಾಕೊಂಡು ನಿಧಾನ. ಹುಡುಗರು ನಿಲ್ಸಿದ್ರು ಗಾಡಿ. ಇಲ್ಲಿಂದ ಸೀದಾ ಶೃಂಗೇರಿ. ಸೊ ಇವಾಗ ಗಾಡಿಲಿ ಹೋಗ್ತೀವಿ, ಸೌಂಡ್ಗೆ ಏನು ಕೇಳಿಸೋದಿಲ್ಲ. ಸೊ ನಾನಿನ್ನ ನೆಕ್ಸ್ಟ್ ಶೃಂಗೇರಿಲಿ ಸಿಗ್ತೀನಿ, ಅಲ್ಲಿವರೆಗೂ ಟಾಟಾ.
A few moments later, 6.5 hours later, one eternity later.
Guys, ಮತ್ತೆ ನಮ್ದು ಪ್ಲಾನ್ ಚೇಂಜ್ ಆಯ್ತು. ಇವಾಗ ಶೃಂಗೇರಿ ಹೋಗೋದು ಅಂತ ಪ್ಲಾನ್ ಆಗಿತ್ತು, ಬಟ್ ಇವಾಗ ಮತ್ತೆ ಶೃಂಗೇರಿ ಬೇಡ, ಕವಿ ಮನೆಗೆ ಹೋಗೋಣ ಅಂತ ಪ್ಲಾನ್ ಮಾಡಿದ್ದಾರೆ. ಸೊ ಇವಾಗ ಶೃಂಗೇರಿ ಪ್ಲಾನ್ ಕ್ಯಾನ್ಸಲ್ ಆಗಿ ತೀರ್ಥಹಳ್ಳಿಗೆ ಹೋಗ್ತಾ ಇದೀವಿ. ತೀರ್ಥಹಳ್ಳಿ ಹೋಗಿ ಅಲ್ಲಿ ಕವಿ ಮನೆ ನೋಡ್ಕೊಂಡು ಆಮೇಲೆ ನೋಡೋಣ. ಇವ್ರು ಹಿಂಗೆ ಗಾಯ್ಸ್, ಇಷ್ಟೊತ್ತು ಶೃಂಗೇರಿ ಅಂತ ಹೇಳಿ ಕರ್ಕೊಂಬಂದ್ರು, ಇವಾಗ ಇಲ್ಲಿ ನಿಲ್ಸಿ ಮತ್ತೆ ಪ್ಲಾನ್ ಚೇಂಜ್ ಮಾಡಿ ಇವಾಗ ತೀರ್ಥಹಳ್ಳಿ ಅಂತ ಹೇಳ್ತಿದ್ದಾರೆ. ನೋಡೋಣ, ಆದಷ್ಟು ಪ್ಲೇಸ್ ನ ಕವರ್ ಮಾಡಕ್ ಟ್ರೈ ಮಾಡ್ತೀನಿ. ಈ ರೋಡಲ್ಲಿ ಯಾವ ಪ್ಲೇಸ್ ಹೋಗ್ಲಿಲ್ಲ, ಒಂದ್ ರೈಡ್ ಹೋದ್ರು ಸಖತ್ ಮಜಾ ಕೊಡುತ್ತೆ, ಯಾಕಂದ್ರೆ ರೋಡ್ ಆ ತರ ಇದೆ ಇಲ್ಲಿ. ಕವಿ ಮನೆ ಗಾಯ್ಸ್, ಕವಿ ಮನೆಗೆ ಬಂದ್ವಿ ಇವಾಗ ನಾವು. ನಮ್ಮ ಹುಡುಗರು ಆಲ್ರೆಡಿ ಕೂತಿದ್ದಾರೆ ಹೋಗಿ. ಫೈನಲಿ ಶೃಂಗೇರಿಯಿಂದ ಕವಿ ಮನೆಗೆ ಪ್ಲಾನ್ ಚೇಂಜ್ ಆಗಿ ಇವಾಗ ಇಲ್ಲಿ ಬಂದಿದ್ದೀವಿ. ಏನ್ ಸಖತ್ತಾಗಿ ಕಾಣಿಸ್ತಿದೆ ಅಲ್ವಾ? ಕಾಡಿನ ಮಧ್ಯ ಒಂದೇ ಒಂದ್ ಮನೆ, ಸಖತ್ತಾಗಿದೆ. ಒಳಗಡೆ ಗೊತ್ತಿಲ್ಲ ಕ್ಯಾಮ್ರಾ ಬಿಡ್ತಾರೋ ಇಲ್ಲೋ ಅಂತ, ನೋಡೋಣ, ಆದಷ್ಟು ಟ್ರೈ ಮಾಡ್ತೀನಿ ತೋರ್ಸು. ನಮ್ಮ ಬಾಯ್ಸ್ ಇಲ್ಲಿ ಕೂತಿದ್ದಾರೆ ನೋಡಿ. ಏ ಬಾಯ್ಸ್, ಹಾಯ್ ಮಾಡ್ರೋ. ಸುಸ್ತಾಯ್ತಾ?
ಫುಲ್ಲು ಸುಸ್ತು. Guys, very tired.
ಹಾಂ, ಸ್ವಲ್ಪ ಝೂಮ್ ಹಾಕೋಣ.
Really, it's too tired. Chintu ಮಲಗಿದೆ.
ಓಹೋ, ಚಿಂಟು.
ಎದ್ದೇಳ್ಸೋದು ಬೇಡ ಚಿಂಟುನ. ಹೋಗೋದಾ ಒಳಗಡೆ?
ಕೇಳಿರ್ಬೇಕಲ್ಲಿ ಅದು.
ಒಳಗಡೆ ಹೋಗೋದಾ?
Chintu, wait for 5 minutes, then we will.
Yeah sure. ಏ ಬಾಯ್ಲಿ, ನಾಳೆ ಲಾಗಲ್ಲಿ ಹಾಕ್ತೀನಿ. ಹಾಕಣ ಇದನ್ನ ನಾಳೆ? ಮಿಸ್ಸಸ್ ಅಲ್ಲದಾರ ಇವರು ಯಜಮಾನ್ರ? ಡಿಸ್ಟರ್ಬ್ ಮಾಡೋದು ಬೇಡ, ಬನ್ನಿ.
<laughs> Yeah, boy.
ಇಲ್ಲೊಂದು ಏನೋ ಇನ್ಫಾರ್ಮೇಟಿವ್ ಒಂದು ಕಾಲಮ್ ಹಾಕಿದ್ದಾರೆ, ನೋಡ್ಕೊಂಬರೋಣ. ತುಂಬಾ ಇನ್ಫಾರ್ಮೇಶನ್ ಇದೆ ಇಲ್ಲಿ, ನಾನು ಓದಿಲ್ಲ ಇದು ಏನಂತ. ಚೆನ್ನಾಗಿದೆ, ನೀವು ಒಂದ್ಸರಿ ನೋಡ್ಬಿಡಿ. ಕವಿ ಮನೆ ಆಲ್ಮೋಸ್ಟ್ ಎಲ್ಲರೂ ಬಂದಿರ್ತಾರೆ ಇಲ್ಲಿಗೆ, ಹೊಸದೇನಿರಲ್ಲ, ಬಟ್ ಆದರೂ ಬಂದಿದ್ದೀರಲ್ಲ ಅಂತ ತೋರ್ಸೋದಷ್ಟೇ. ಕುವೆಂಪು ವಿಶ್ವಮಾನವ ಸಂದೇಶ. ಚೆನ್ನಾಗಿದೆ, ಬಂದು ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ಬೋದು. ಒಳಗೋಗಿ ಸ್ವಲ್ಪ ವಿಡಿಯೋ ಶೂಟ್ ಮಾಡೋಣ ಅಂತಿದ್ದೆ, ಬಟ್ ಒಳಗೆ ಬಿಡಲ್ಲ ಅಂತೆ. ಚೆನ್ನಾಗಿದೆ ಅಲ್ವಾ ಈ ಥರ ಪ್ಲೇಸ್ಗೆ ಬಂದು ನೋಡೋಕ್ಕೆ. ಗೈಸ್, ಇವಾಗ ತಾನೇ ಒಳಗಡೆ ಹೋಗಿ ಜಸ್ಟ್ ಹೊರಗಡೆ ಬಂದ್ವಿ. ಸೊ ಇದೇ ಟಿಕೆಟು. ಸೊ 20 ರುಪೀಸ್, 20 ರುಪೀಸ್ ಟಿಕೆಟ್ ತೊಗೊಂಡು ಒಳಗಡೆ ಹೋಗ್ಬೇಕು. ಎಷ್ಟು ಚೆನ್ನಾಗಿದೆ ಅಂದರೆ ನೀವು ಬಂದು ಒಂದ್ಸರಿ ನೋಡಬೇಕು. ಅವ್ರ ಓದಿರೋ ಬುಕ್ಸ್ ಆಗಲಿ, ಅಥವಾ ಅವರು ಮದುವೆ ಆಗಿರೋ ಮಂಟಪ, ಮತ್ತು ಇನ್ನೂ ಸುಮಾರು ಒಂದು 2-3 ಫ್ಲೋರ್ ಇದೆ, 2 ಫ್ಲೋರ್ ಇದೆ. ಒಂದು ಫ್ಲೋರಲ್ಲಿ ಅವ್ರದ್ದು ಸ್ಟಡಿ ಹಾಲ್ ಇದೆ, ಆಮೇಲೆ ಏನು ಅವರು ಉಪಯೋಗಿಸ್ತಿದ್ದ ವಸ್ತುಗಳಾಗಲಿ, ಬಟ್ಟೆಗಳಾಗಲಿ, ಅವ್ರ ಫೋಟೋಸ್ ಆಗಲಿ, ಆ್ಯಂಡ್ ಅವ್ರು ಬರೆದಿರೋ ಪುಸ್ತಕಗಳಾಗಲಿ, ಸೊ ಇದನ್ನೆಲ್ಲ ಒಂದರಲ್ಲಿ ಇಟ್ಟಿದ್ದಾರೆ. ನೀವು ಒಂದ್ಸರಿ ವಿಸಿಟ್ ಮಾಡಲೇಬೇಕು ಇದನ್ನ. ಸೊ ನಾನು ಬಂದಿರಲಿಲ್ಲ ಯಾವಾಗಲೂ, ಫಸ್ಟ್ ಟೈಮ್ ಬಂದಿದ್ದು ನಾನು. ಬಟ್ ತುಂಬ ಚೆನ್ನಾಗಿದೆ. ಒಳಗೋಗಿ ಇವಾಗ ಜಸ್ಟ್ ಹೊರಗಡೆ ಬಂದ್ವಿ ನಾವು ಎಲ್ಲ ನೋಡಿಕೊಂಡು. ಒಳಗಡೆ ಹೋದ್ರೆ ಎಷ್ಟು ತಣ್ಣಗಿದೆ ಅಂದರೆ ಯಾವ ಎಸಿನೂ ಇದ್ರ ಮುಂದೆ ಇಲ್ಲ ಅನ್ನೋ ಫೀಲ್ ಕೊಡುತ್ತೆ. ಚೆನ್ನಾಗಿದೆ. ಸೊ ನೀವು ಒಂದ್ಸರಿ ಬಂದು ವಿಸಿಟ್ ಮಾಡೋಕ್ಕೆ ಏನು ಪ್ರಾಬ್ಲಮ್ ಇಲ್ಲ. ಆಲ್ಮೋಸ್ಟ್ ಏನು ಬೆಳಗ್ಗೆ ಬಂದು ಸಂಜೆ ಹೋಗೋ ಥರ ಒಂದು ಪಿಕ್ನಿಕ್ ಥರ ನೀವು ಮಾಡ್ಕೋಬೋದು. ಸೂಪರ್ ಆಗಿದೆ. ಆ್ಯಂಡ್ ಇಲ್ಲಿ ಒಂದು ಇನ್ಫಾರ್ಮೇಟಿವ್ ಹಾಕಿದ್ದಾರೆ, ಚೆನ್ನಾಗಿದೆ ಅದು. ಸೊ ಅದನ್ನು ನೀವು ಬೇಕಾದ್ರೆ ನೋಡ್ಬೋದು. ಸೊ ನನ್ಗೇನೋ ತುಂಬಾ ಖುಷಿ ಆಯ್ತು ಇಲ್ಲಿಗೆ ಬಂದಿದ್ದು. ಸೊ ಬೇರೆ ಎಲ್ಲೋ ಶೃಂಗೇರಿ ಹೋಗ್ತಿದ್ವಿ, ನಾನು ಯಾವಾಗೂ ಬಂದಿರ್ಲಿಲ್ಲ. ಸೊ ಇಲ್ಲಿ ಬಂದಿದ್ದು ಸಖತ್ ಖುಷಿ ಆಯ್ತು. ಸೊ ಒಳ್ಳೊಳ್ಳೆ ಇನ್ಫಾರ್ಮೇಟಿವ್ ಥಿಂಗ್ಸ್ ಇದಾವೆ ಒಳಗಡೆ, ನೀವು ಬಂದು ಒಂದ್ಸರಿ ನೋಡ್ಬೇಕು. ಸೊ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಯಾಕಂದ್ರೆ ಒಳಗಡೆ ಎಂಟ್ರೆನ್ಸ್ ಆಗ್ತಿದ್ದಂಗೆನೆ ಒಂಥರ ಬೇರೆನೆ ವೈಬ್ ಕೊಡುತ್ತೆ ಈ ಮನೆ, ಅವರು ವಾಸವಿದ್ದ ಮನೆ. ಸೊ ಈ ತರ ನಾನು ನಿಜವಾಗ್ಲೂ ಅನ್ಕೊಂಡಿರ್ಲಿಲ್ಲ ಈ ತರ ಎಲ್ಲ ಇದೆ ಅಂತ. ಬಟ್ ಇಲ್ಲಿ ಬಂದು ನೋಡಿದಾಗ್ಲೇ ನನಗೂ ಗೊತ್ತಾಗಿದ್ದು. ನೀವು ಯಾರು ಮಿಸ್ ಮಾಡಬೇಡಿ, ಒಂದ್ಸರಿ ಇಲ್ಲಿ ವಿಸಿಟ್ ಮಾಡಿ ಪ್ಲೇಸ್ನ ನೋಡಿ ನೀವು ಒಂದ್ಸರಿ, ನಿಮಗೂ ಗೊತ್ತಾಗುತ್ತೆ ಹೇಗಿದೆ. ಅಂಡ್ ಇಲ್ಲಿ ಯಾವ್ಯಾವ ಥರ ಇದೆ, ಒಳಗಡೆ ಏನೇನಿದೆ. ಸೊ ನಿಜ ಒಳಗಡೆ ಹೋಗಿ ಬಂದರೆ ನಿಮಗೆ ಇದು ಒಂಥರ ಬೇರೆನೇ ಫೀಲ್ ಆಗುತ್ತೆ. ಸೊ ಎಷ್ಟು ಪೀಸ್ಫುಲ್ ಆಗಿದೆ ಅಂದರೆ ಒಳಗಡೆ ಮನೆ ಸಿಕ್ಕಾಪಟ್ಟೆ ನಿಮಗೆ ಇಷ್ಟ ಆಗುತ್ತೆ. ಸೊ ಮಿಸ್ ಮಾಡದೆ ನೀವು ಒಂದ್ಸರಿ ವಿಸಿಟ್ ಮಾಡಿ ಅಂತ ಹೇಳ್ತಾ ನಾವಿವಾಗ ವಾಪಸ್ ನಮ್ಮ ಜರ್ನಿನ ಕಂಟಿನ್ಯೂ ಮಾಡ್ತಿದ್ದೀವಿ. ಇವಾಗ ಮಂಡ್ಗದೆ ಹೋಗೋಣ ಅಂತ ಪ್ಲ್ಯಾನ್ ಇದೆ. ಊಟ ಮಾಡಿಲ್ಲ ನಾವಿನ್ನ, ಊಟಕ್ಕೆ ಹೋಗಬೇಕು. ಊಟ ಮಾಡಿ ಅಲ್ಲಿಂದ ಡೈರೆಕ್ಟಾಗಿ ನಾವು ವಾಪಸ್ ನಮ್ಮೂರಿಗೆ ಹೋಗ್ಬೇಕಂತ ಪ್ಲ್ಯಾನ್ ಇದೆ. ಸೊ ನೋಡೋಣ, ಹೋಗ್ತಾ ಹೋಗ್ತಾ ಇನ್ನೂ ಏನೇನು ಪ್ಲ್ಯಾನ್ಸ್ ಅಂತ ನನಗೂ ಗೊತ್ತಿಲ್ಲ, ಯೋಚನೆ ಮಾಡ್ತಾ ಇದ್ದೀವಿ. ಎಸ್, ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಹೇಳ್ತೀನಿ ಏನಂತ. ಇವಾಗ ಆಲ್ರೆಡಿ ಬಾಯ್ಸ್ ರೆಡಿಯಾಗಿ ಕೂತಿದ್ದಾರೆ ಇಲ್ಲಿ. ಎಲ್ಲರೂ ಸುಸ್ತಾಗಿದ್ದಾರೆ, ಊಟ ಮಾಡಿಲ್ಲ ಇನ್ನು. ಸೊ ಊಟ ಮಾಡಿ ಇಲ್ಲಿಂದ ಹೊರಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀವಿ. ನಾನು ಹೋಗಿರಲಿಲ್ಲ, ಬಂದು ತುಂಬ ಅಂದರೆ ಬಂದು ಹೊರಗಡೆನೆ ಕೂತಿದ್ವಿ. ಅದಾದಮೇಲೆ ಈ ಟಿಕೆಟ್ನ ತಗೊಂಡು ಒಳಗಡೆ ಹೋಗಿ ಬಂದೆ, ಸಖತ್ ಖುಷಿ ಆಯಿತು. ಇದಿಷ್ಟು ಕವಿ ಮನೆದು ವಿಷಯ ಅಂತ ಹೇಳ್ತಾ ನಾವು ನೆಕ್ಸ್ಟ್ ಇವಾಗ ಇಲ್ಲಿಂದ ಹೊರಡ್ತೀವಿ. ಸೊ ನಮ್ಮ ಬಾಯ್ಸ್ ಆಲ್ರೆಡಿ ಹೋಗೋಣ ಹೋಗೋಣ ಅಂತ ಹೇಳ್ತಿದ್ದಾರೆ, ಯಾಕಂದರೆ ನಾವು ಯಾರೂ ಊಟ ಮಾಡಿಲ್ಲ ಇನ್ನು, ಬರೀ ಸುತ್ತಾಡೋದೇ ಆಗಿದೆ. So next on the way ಹೋಗ್ತಾ ಮಾತಾಡೋಣ ಅಂತ ಹೇಳ್ತಾ ನಂದು ಒಂದು ಮೈಕು ಮಿಸ್ ಆಗಿಬಿಡ್ತು, ವಾಯ್ಸ್ ಏನು ಕೇಳಿಸಲ್ಲ ನಾನು ಹೋಗ್ತಾ ರೆಕಾರ್ಡ್ ಮಾಡೋಕ್ಕೆ. ಸೊ ನೋಡೋಣ, ಎಲ್ಲಾದರೂ ಒಂದು ಮೈಕ್ ತೊಗೋತೀನಿ. ಅಂಡ್ ಅದ್ರ ಜೊತೆಗೆ ಒಂದು ರಿಕ್ವೆಸ್ಟು, ಈ ಪ್ಲೇಸ್ನ ಯಾರು ಮಿಸ್ ಮಾಡಬೇಡಿ, ಆದಷ್ಟು ಫ್ರೀ ಮಾಡ್ಕೊಂಡು ಒಂದ್ಸರಿ ಬಂದು ವಿಸಿಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಂದ ಹೊರಡ್ತೀವಿ. ನೆಕ್ಸ್ಟು ಎಲ್ಲಿ ಸ್ಟಾಪ್ ಕೊಡ್ತೀವಿ ಅಲ್ಲಿ ನಾನು ನಿಮಗೆ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ. ಇವಾಗ ಕವಿ ಮನೆಯಿಂದ ಹೊರಟ್ವಿ. ತುಂಬ ಚೆನ್ನಾಗಿತ್ತು ಬಂದಿದ್ದು, ಏನು ವೇಸ್ಟ್ ಅಂತ ಅನ್ನಿಸ್ಲಿಲ್ಲ. ಶೃಂಗೇರಿಗೆ ಹೋಗೋರು ಕ್ಯಾನ್ಸಲ್ ಮಾಡಿ ಇಲ್ಲಿಗೆ ಬಂದಿದ್ದು ಕೂಡ ಒಂಥರ ಖುಷಿ ಆಯಿತು ನಮಗೆ. ಅಷ್ಟು ಚೆನ್ನಾಗಿದೆ, ನೀವು ಮಿಸ್ ಮಾಡಬೇಡಿ ಯಾವತ್ತು. ಒಂದ್ಸರಿ ಫ್ರೀ ಟೈಮ್ ಮಾಡ್ಕೊಂಡು ಬಂದು ನೋಡ್ಕೊಂಡು ಹೋಗಿ. ಫೋನ್ ಅಲೋ ಇರಲಿಲ್ಲ, ಇಲ್ಲಾಂದ್ರೆ ಸ್ವಲ್ಪ ಕ್ಯಾಪ್ಚರ್ ಮಾಡ್ಬೋದಿತ್ತು. ಸೊ ಅದೆಲ್ಲ ಕ್ಯಾಪ್ಚರ್ ಮಾಡಬಾರ್ದು, ಒಳಗಡೆ ಬಂದು ನೋಡಿ ನೀವು ಫೀಲ್ ಮಾಡಿದ್ರೇ ನಿಮಗೆ ಅದೊಂದು ಎಕ್ಸ್ಪೀರಿಯನ್ಸ್ ಗೊತ್ತಾಗತ್ತೆ, ಹೇಗಿದೆ ಅಲ್ಲಿ ಒಳಗಡೆ ಯಾವ್ಯಾವ ಥರ ಇದೆ ಅಂತ. ಗಾಯ್ಸ್, ಎಲ್ಲರೂ ವಾಪಸ್ ನಾವು ಮನೆಗೆ ಹೋಗ್ತಾ ಇದೀವಿ. ನವೀನ್ ಅವರು ಮಧ್ಯೆ ಜಾಯ್ನ್ ಆಗಿದ್ರು, ಅವ್ರನ್ನ ಇವಾಗ ಇಲ್ಲಿ ಡ್ರಾಪ್ ಮಾಡಿ ನಾವು ನಮ್ಮೂರಿಗೆ ಹೋಗ್ತಾ ಇದೀವಿ. Bye bro, bye.
Bye guys, bye bro.
ಮತ್ತೆ ಸಿಗೋಣ ಬೇಗ, ಮತ್ತೆ ಒಂದು ಟ್ರಿಪ್ ಹೋಗೋಣ ಬೇಗ.
ಮತ್ತೆ ಸಿಗೋಣ next month definitely.
next month plan ಮಾಡೋಣ. Okay okay, sure.
Bye bro.
Bye bro, bye bye. ಅವರು ಇಲ್ಲಿಂದ ಜಾಯ್ನ್ ಆಗಿದ್ರು ಮಧ್ಯದಿಂದ ನಮ್ಮ ಜೊತೆಗೆ. ಸೊ ಇವಾಗ ಮನೆಗೆ ಹೋಗ್ತಾ ಇದ್ದೀವಿ ವಾಪಸ್ಸು. ಅವ್ರನ್ನ ಮಧ್ಯ ಇಲ್ಲಿ ಡ್ರಾಪ್ ಮಾಡಿ ಮಿಕ್ಕಿದ ನಾವು ರಿಟರ್ನ್ ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ಫೋನಲ್ಲಿ ಚಾರ್ಜ್ ಇಲ್ಲ, ಸೀದಾ ಇವಾಗ ಮನೆಗೆ ಹೋಗಿ ಒಂದು ಕೊನೆ ವಿಡಿಯೋ ಮಾಡ್ತೀನಿ. ಸೊ ಅಲ್ಲಿವರೆಗೂ ಟಾಟಾ. ಗೈಸ್, ಇವಾಗ ಎಲ್ಲರೂ ಅವ್ರವ್ರ ಮನೆಗೆ ಹೋದರು. ನಾನು ನನ್ನ ಫ್ರೆಂಡ್ ಮನೇಲಿ ನನ್ನ ಗಾಡಿನ ಬಿಟ್ಟಿದ್ದೆ. ಸೊ ಹಂಗಾಗಿ ಅದನ್ನು ತಗೊಂಡು ಬರೋಣ ಅಂತ ಇವಾಗ ಹೋಗ್ತಾ ಇದ್ದೀನಿ.
ಬ್ರೋ. ಸೊ ಶಿವ ಬ್ರೋ ಹೋದ್ರು ಇವಾಗ. ಬ್ರೋ ಹೊರಟ್ರಾ? ಬಾಯ್. ಆಲ್ರೆಡಿ ಮನೆಗೆ ಹೋಗಿ ವಾಪಸ್ ಏನೋ ಕೆಲ್ಸಕ್ಕೆ ಅಂತ ಬಂದಿದ್ದಾರೆ. ನಾವಿನ್ನ ಇವಾಗ ಹೋಗ್ತಾ ಇದೀವಿ. ಸ್ವಲ್ಪ ನಿಧಾನ ಬಂದ್ವಿ ನಾವು. ಇನ್ನೇನು ರೀಚ್ ಆಗಿ ನಮ್ಮ ನಮ್ಮ ಮನೆ ಸೇರ್ಕೋತೀವಿ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Please do like, share, comment and subscribe ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್. ಇಲ್ಲಿ ಇದೆ ನನ್ನ ಗಾಡಿ. ಬೆಳಗ್ಗೆ ಬಿಟ್ಟು ಹೋಗಿರೋದು ಪಾಪ ಇಲ್ಲೇ ನಿಂತಿದೆ ನನ್ನ ಬುಬು. ಇವಾಗ ನನ್ನ ಗಾಡಿ ತಗೊಂಡು ನಾನು ನಮ್ಮ ಮನೆಗೆ ಹೋಗ್ತೀನಿ.